Kittys Micro Solutions, powering business intelligence.
Welcome to Kittys Micro Solution Services. We provide innovative solutions tailored to your business needs. Let us help you achieve your goals today.
Are you searching for business accounting management software? Here is an explainer video. Please take a look.
ನಮಸ್ಕಾರ. ಈಗಿನ ಕಾಲದಲ್ಲಿ ಒಂದು ವ್ಯಾಪಾರ ನಡೆಸೋದು ಅಂದ್ರೆ ಹಣಕಾಸು ನಿರ್ವಹಣೆ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡ ತಲೆನೋವು.
ಹೌದು, ಖಂಡಿತ.
ಅದರಲ್ಲೂ ನಮ್ಮ ದಕ್ಷಿಣ ಏಷ್ಯಾದ ದೇಶಗಳಲ್ಲಿ, ಈಗ ನೋಡಿ ಭಾರತದಲ್ಲಿ GST, ಬೇರೆ ಕಡೆ ವ್ಯಾಟ್ ಅಂತಾರಲ್ಲ, ಈ ತೆರಿಗೆ ವ್ಯವಸ್ಥೆಗಳು ಕೆಲವೊಮ್ಮೆ ಗೊಂದಲನೂ ಆಗುತ್ತಲ್ವಾ?
ಹೌದೌದು, ಮತ್ತೆ ನಿಯಮಗಳು ಬದಲಾಗ್ತಾನೆ ಇರುತ್ತೆ.
ಅದೇ ದಿನಾ ಖರೀದಿ, ಮಾರಾಟ, ಸ್ಟಾಕ್ ಎಷ್ಟಿದೆ ಅಂತ ನೋಡೋದು, ಬಿಲ್ ಮಾಡೋದು, ಸಂಬಳ ಕೊಡೋದು, ಆಮೇಲೆ ಕೊನೆಗೆ ಟ್ಯಾಕ್ಸ್ ಸರಿ ಕಟ್ಟಬೇಕಲ್ಲ. ಇದೆಲ್ಲ ಒಂಚೂರು ತಪ್ಪಿಲ್ದೆ ನಿಭಾಯಿಸೋದು ಅಂದ್ರೆ ಸುಮ್ನೆನಾ?
ನಿಜಕ್ಕೂ ಕಷ್ಟದ ಕೆಲಸ.
ಸೊ ಇವತ್ತು ನಾವು ಇದೆಲ್ಲ ಸವಾಲುಗಳಿಗೆ ಒಂದು ಪರಿಹಾರ ಅಂತ ಹೇಳಲಾಗ್ತಿರೋ ಒಂದು ಸಾಫ್ಟ್ವೇರ್ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ, ಮಾತಾಡೋಣ. ನಮ್ಮ ಮುಂದೆ ಕೆಲವು ಮಾಹಿತಿ ಇದೆ, KMS BUSY ಅಂತ ಒಂದು ಸಾಫ್ಟ್ವೇರ್ ಬಗ್ಗೆ.
KMS BUSY.
ಹಾ, ಹೌದು. ಇದನ್ನ ಅವರೇ ಹೇಳ್ತಾರೆ, ಇದು ಸಂಪೂರ್ಣ ವ್ಯಾಪಾರ ಅಕೌಂಟಿಂಗ್ ನಿರ್ವಹಣೆ, GST, VAT, ERP software ಅಂತೆ.
ಓ, ಹಾಗಂದ್ರೆ ಆಲ್ ಇನ್ ಒನ್ ಥರಾನಾ?
ಹೆಚ್ಚು ಕಡಿಮೆ ಹಾಗೇನೆ ಕಾಣಿಸುತ್ತೆ. ಅಂದ್ರೆ ವ್ಯಾಪಾರದ ಫೈನಾನ್ಸ್, ಸ್ಟಾಕ್, ಟ್ಯಾಕ್ಸ್ ಇದಕ್ಕೆಲ್ಲ ಒಂದೇ ಕಡೆ ಸೊಲ್ಯೂಷನ್ ಕೊಡೋ ಗುರಿ ಇರೋ ಹಾಗೆ ಇದೆ.
ಸರಿ ಸರಿ.
ಈ ಚರ್ಚೆಗೆ ನಾವೇನೇನ್ ನೋಡಿದ್ವಿ ಅಂದ್ರೆ, ಅವರ ವೆಬ್ಸೈಟ್ ಮಾಹಿತಿ ಇದೆ, ಆಮೇಲೆ ಅದರಲ್ಲಿ ಏನೇನ್ ಫೀಚರ್ಸ್ ಇದೆ ಅಂತ ಲಿಸ್ಟ್ ಕಟ್ಟಿದ್ದಾರೆ. ಬೇರೆ ಬೇರೆ ದೇಶಗಳ ಟ್ಯಾಕ್ಸ್ಗೆ ಹೇಗೆ ಇದನ್ನ ಚೇಂಜ್ ಮಾಡ್ಬೋದು, ಅಂದ್ರೆ ಕಸ್ಟಮೈಸ್ ಮಾಡ್ಬೋದು ಅಂತ ವಿವರ ಇದೆ.
ಹೌದಾ, ಯಾವ್ಯಾವ ದೇಶಕ್ಕೆ?
ಹಾ, ಎಲ್ಲೆಲ್ಲಿ ಸೇವೆ ಕೊಡ್ತಾರೆ ಅಂತನೂ ಹೇಳಿದ್ದಾರೆ. ಆಮೇಲೆ ಅವ್ರ ಲೋಗೋ ಕೂಡ ನೋಡಿದ್ವಿ.
ಲೋಗೋದಲ್ಲಿ ಏನಿದೆ?
ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ತೆರೆದ ಪುಸ್ತಕದ ಮೇಲೆ ಮೂರು ಜನರ ತರಹದ ಆಕೃತಿಗಳು ನಿಂತಿವೆ. ಒಂದು ದೊಡ್ಡದು, ಎರಡು ಚಿಕ್ಕದು. ಕೆಳಗೆ KMS ಅಂತ ಬರೆದಿದೆ.
ಪುಸ್ತಕ, ಆಕೃತಿಗಳು, ಬಹುಶಃ ಜ್ಞಾನ ಅಥವಾ ಟೀಮ್ ವರ್ಕ್, ಸಪೋರ್ಟ್ ಏನು ಸೂಚಿಸ್ತಿರ್ಬೋದಲ್ವಾ?
ಹೌದು ಹೌದು, ಹಾಗೆ ಅನ್ಸುತ್ತೆ.
ಸರಿ, ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಇಟ್ಕೊಂಡು ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಈ KMS BUSY software ನಿಜವಾಗಿ ಏನ್ ಮಾಡುತ್ತೆ? ಇದು ಇದಾರಿಗೆ ಅಂದ್ರೆ ಯಾವ ತರಹದ ಬಿಸ್ನೆಸ್ಗಳಿಗೆ ನಮ್ಮ ದಕ್ಷಿಣ ಏಷ್ಯಾದಲ್ಲಿ ಜಾಸ್ತಿ ಉಪಯೋಗ ಆಗ್ಬೋದು?
ಕರೆಕ್ಟ್.
ಮತ್ತೆ ಈಗಿನ ಪರಿಸ್ಥಿತಿಯಲ್ಲಿ ಅಕೌಂಟಿಂಗ್, ಇನ್ವೆಂಟ್ರಿ, ಅದಕ್ಕಿಂತ ಮುಖ್ಯವಾಗಿ ಟ್ಯಾಕ್ಸ್ ಕಂಪ್ಲಯನ್ಸ್, ಈ ವಿಷಯಗಳಲ್ಲಿ ಇದರ ನಿಜವಾದ ಸ್ಟ್ರೆಂತ್ ಏನು, ಇದನ್ನ ತಿಳ್ಕೊಳ್ಳೋಣ.
Okay, fine. ಹಾಗಾದ್ರೆ ಮೊದಲಿಗೆ ಇದರ ಬೇಸಿಕ್ ಕಾನ್ಸೆಪ್ಟಿಂದ ಶುರು ಮಾಡೋಣ. ನೀವು ಹೇಳಿದ ಹಾಗೆ ಒಂದೇ ಸೂರಿನಡಿ ಪರಿಹಾರ ಅಂತ ಇದನ್ನ ಪದೇ ಪದೇ ಹೇಳ್ತಾರೆ.
ಅಂದ್ರೆ ಬೇರೆ ಬೇರೆ ಸಾಫ್ಟ್ವೇರ್ ಇಟ್ಕೊಳ್ಳೋ ಬದಲು ಇದೊಂದಿದ್ರೆ ಸಾಕು ಅನ್ನೋ ಹಾಗೆ. ಇದರಲ್ಲಿ ಮುಖ್ಯವಾಗಿ GST ಬಿಲ್ಲಿಂಗ್, ಇನ್ವಾಯ್ಸ್ ಮಾಡೋದು, ಆಮೇಲೆ ಸ್ಟಾಕ್ ಮ್ಯಾನೇಜ್ಮೆಂಟು, ಖರ್ಚುಗಳ ಲೆಕ್ಕ, ಮತ್ತೆ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡೋಕ್ಕೆ ಬೇಕಾದ ರಿಪೋರ್ಟ್ಗಳು, ಇದೆಲ್ಲ ಇದೆ ಅಂತ ಹೇಳಿದ್ದಾರೆ.
ಹೌದು, ಈ ಒಂದೇ ಸೂರಿನಡಿ ಅನ್ನೋದು ಕೇಳೋಕೆ ಚೆನ್ನಾಗಿರುತ್ತೆ. ಆದ್ರೆ ಅದರ ನಿಜವಾದ ಬೆಲೆ ಇರೋದು ಅದು ಹೇಗೆ ಬಿಸ್ನೆಸ್ನ ದಕ್ಷತೆಯನ್ನ, ಎಫಿಷಿಯನ್ಸಿಯನ್ನ ಹೆಚ್ಚಿಸುತ್ತೆ ಅನ್ನೋದ್ರಲ್ಲಿ.
ಹೌದು.
ಸಮಯ ಉಳಿಯುತ್ತೆ, ತಪ್ಪುಗಳು ಕಡಿಮೆ ಆಗುತ್ತೆ, ಉತ್ಪಾದಕತೆ ಹೆಚ್ಚಾಗುತ್ತೆ ಅಂತಾರೆ. ಇದನ್ನ ಸ್ವತಃ ಡೀಪ್ ಆಗಿ ನೋಡಿದ್ರೆ ಸಮಯ ಹೇಗೆ ಉಳಿಯುತ್ತೆ? ಬಹುಶಃ ಈಗ ಬಿಲ್ ಮಾಡೋದು, ಟ್ಯಾಕ್ಸ್ ಕ್ಯಾಲ್ಕ್ಯುಲೇಟ್ ಮಾಡೋದು, ರಿಪೋರ್ಟ್ಸ್ ತೆಗೆಯೋದು, ಇದೆಲ್ಲ ರಿಪೀಟ್ ಆಗೋ ಕೆಲ್ಸಗಳಲ್ವಾ?
ಹೌದು.
ಅದನ್ನೆಲ್ಲ ಇದು ಆಟೋಮೇಟ್ ಮಾಡುತ್ತೆ ಅನ್ಸುತ್ತೆ. ಅದರಿಂದ ಸಮಯ ಉಳಿಬೋದು. ಇನ್ನು ತಪ್ಪುಗಳು. ಈಗ ಮ್ಯಾನ್ಯಲ್ ಎಂಟ್ರಿ ಕಡಿಮೆ ಆದ್ರೆ, ಕೈಯಿಂದ ಬರೆಯೋದು, ಕ್ಯಾಲ್ಕ್ಯುಲೇಟ್ ಮಾಡೋದು ತಪ್ಪಿದ್ರೆ ಸಹಜವಾಗಿ ತಪ್ಪುಗಳು ಕಡಿಮೆ ಆಗುತ್ತೆ.
ಲಾಜಿಕಲ್.
ಮತ್ತೆ ಸಾಫ್ಟ್ವೇರ್ ಒಳಗೇನೆ ಏನಾದ್ರೂ ಚೆಕ್ಸ್ ಇರ್ಬೋದಲ್ವಾ? ತಪ್ಪೆಂಟ್ರಿ ಆದ್ರೆ ತೋರ್ಸೋ ಥರ.
ಇರ್ಬೋದು, ಇರ್ಬೋದು, ನೀವು ಹೇಳಿದ್ದು ಸರಿ. ಈಗ ಟೈಮ್ ಉಳಿದ್ರೆ, ತಪ್ಪುಗಳು ಕಡಿಮೆ ಆದ್ರೆ, ಬಿಸ್ನೆಸ್ನವರು ಆಕ್ಚುಲಿ ತಮ್ಮ ಮುಖ್ಯ ಕೆಲಸ ಇದೆಯಲ್ಲ, ಅಂದ್ರೆ ಬಿಸ್ನೆಸ್ ಹೇಗೆ ಬೆಳೆಸೋದು, ಹೊಸ ಕಸ್ಟಮರ್ಸ್ ಹೇಗೆ ತರೋದು, ಹೊಸ ಪ್ರಾಡಕ್ಟ್ಸ್ ಬಗ್ಗೆ ಯೋಚಿಸೋದು, ಈ ಕಡೆ ಗಮನ ಕೊಡೋಕ್ಕಾಗುತ್ತೆ. ಇದು ಬರೀ ಆಪರೇಷನ್ಸ್ ಈಸಿ ಆಗೋದಷ್ಟೇ ಅಲ್ಲ, ಬಿಸ್ನೆಸ್ ಸ್ಟ್ರಾಟಜಿಗೂ ಹೆಲ್ಪ್ ಆಗುತ್ತೆ.
ಖಂಡಿತ.
ಮತ್ತೆ ಮುಖ್ಯವಾಗಿ ಲೇಟೆಸ್ಟ್ GST ರೂಲ್ಸ್ಗೆ ಇದು ಅಪ್ಡೇಟೆಡ್ ಆಗಿದೆ ಅಂತ ಹೇಳ್ತಾರಲ್ಲ, ಅದರಿಂದ ಆ ಕಂಪ್ಲೈನ್ಸ್ ಟೆನ್ಷನ್ ಸ್ವಲ್ಪ ಕಡಿಮೆ ಆಗ್ಬೋದು.
ಹೌದು, ಅದು ಬಹಳ ಮುಖ್ಯ. ಸರಿ, ಈಗ ಇದು ಯಾರಿಗೆ ಸೂಕ್ತ ಅನ್ನೋ ಪ್ರಶ್ನೆಗೆ ಬರೋಣ. ಮಾಹಿತಿಯಲ್ಲಿ ಹೇಳಿರೋ ಹಾಗೆ ಇದನ್ನ ಮುಖ್ಯವಾಗಿ ನಾಲ್ಕು ಕ್ಯಾಟಗರಿಗೋಸ್ಕರ ಡಿಸೈನ್ ಮಾಡಿದ್ದಾರೆ. ಒಂದು, ತಯಾರಿಕರು ಅಂದ್ರೆ ಮ್ಯಾನುಫ್ಯಾಕ್ಚರರ್ಸ್. ಎರಡು, ವಿತರಕರು ಅಂದ್ರೆ ಡಿಸ್ಟ್ರಿಬ್ಯೂಟರ್ಸ್. ಮೂರು, ಚಿಲ್ಲರೆ ವ್ಯಾಪಾರಿಗಳು, ರೀಟೇಲರ್ಸ್. ಮತ್ತೆ ನಾಲ್ಕು, ಸೇವಾ ಉದ್ಯಮಗಳು, ಸರ್ವಿಸ್ ಬಿಸ್ನೆಸಸ್.
ಹೌದು, ಆ ಲಿಸ್ಟ್ ನೋಡಿದ್ರೆ ಅಬ್ಬಾ, ದೊಡ್ಡ ಲಿಸ್ಟೇ ಇದೆ. ಐರನ್ ಅಂಡ್ ಹಾರ್ಡ್ವೇರ್ ಇಂದ ಹಿಡಿದು ಬಟ್ಟೆ, ಪೇಂಟ್ಸ್, ಪೆಸ್ಟಿಸೈಡ್ಸ್, ಗೊಬ್ಬರ, ಮೊಬೈಲ್, ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್, ಆಮೇಲೆ FMCG super ಮಾರ್ಕೆಟ್ಗಳು, ಶಾಪಿಂಗ್ ಮಾಲ್ಗಳು, ಕಮಿಷನ್ ಏಜೆಂಟ್ಸು, ಹತ್ತಿಗಿರಣಿ, ಅಕ್ಕಿಗಿರಣಿ, ಹೀಗೆ ಹೋಗುತ್ತೆ.
ಅಂದ್ರೆ ಬಹಳಷ್ಟು ವೆರೈಟಿ ಇದೆ.
ಹೌದು. ಎಲ್ಲವನ್ನೂ ಹೇಳೋ ಬದಲು ಈ ರೇಂಜ್ ನೋಡಿದ್ರೆ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ಇದನ್ನ ತುಂಬಾ ಬೇರೆ ಬೇರೆ ತರದ ಬಿಸ್ನೆಸ್ಗಳ ಅಗತ್ಯಗಳಿಗೆ ಸರಿ ಹೊಂದುವ ಹಾಗೆ ಫ್ಲೆಕ್ಸಿಬಲ್ ಆಗಿ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಇದು ಬರೀ ಜನರಲ್ ಅಕೌಂಟಿಂಗ್ ಅಲ್ಲ, ಪ್ರತಿಯೊಮ್ಮೆ ಇಂಡಸ್ಟ್ರಿಗೂ ಬೇಕಾದ ಸ್ಪೆಸಿಫಿಕ್ ಫೀಚರ್ಸ್ ಕೂಡ ಇದರಲ್ಲಿ ಇರ್ಬೋದು ಅನ್ನೋ ಸೂಚನೆನೂ ಸಿಗುತ್ತೆ.
ಖಂಡಿತ. ಆ ಇಂಡಸ್ಟ್ರಿ ಸ್ಪೆಸಿಫಿಕ್ ಫೀಚರ್ಸ್ ಬಗ್ಗೆನೇ ಸ್ವಲ್ಪ ನೋಡೋಣ. ಉದಾಹರಣೆಗೆ ಈಗ ತಯಾರಕರಿಗೆ ಅಂದ್ರೆ ಮ್ಯಾನುಫ್ಯಾಕ್ಚರರ್ಸ್ಗೆ ಏನೇನ್ ಬೇಕಾಗ್ಬೋದು?
ರಾ ಮೆಟೀರಿಯಲ್ಸ್ ಎಷ್ಟು ಬಂತು, ಎಷ್ಟು ಬಳಕೆ ಆಯ್ತು, ಪ್ರೊಡಕ್ಷನ್ ಪ್ರಾಸೆಸ್, ಆಮೇಲೆ ಫಿನಿಶ್ಡ್ ಗುಡ್ ಸ್ಟಾಕ್, ಇದೆಲ್ಲ ಟ್ರ್ಯಾಕ್ ಮಾಡೋ ಸಿಸ್ಟಮ್. ಅಷ್ಟೇ ಅಲ್ಲ, ಆ ಸ್ಟಾಕ್ ಇದೆಯಲ್ಲ, ಅದನ್ನ batch number, lot number, size, colour ಈ ಥರ ಬೇರೆ ಬೇರೆ ಮಾಡಿ ಮ್ಯಾನೇಜ್ ಮಾಡೋ ಆಪ್ಷನ್ ಕೂಡ ಇದೆ ಅಂತೆ.
ಓ, ಅದು ಕ್ವಾಲಿಟಿ ಕಂಟ್ರೋಲ್ಗೆಲ್ಲ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಮತ್ತೆ ಟ್ರೇಸಿಬಿಲಿಟಿಗೂ ಕೂಡ. ಅಂದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಯಾವ ಬ್ಯಾಚ್ನದು ಅಂತ ಕಂಡಿಡಿಯೋಕೆ. ಜೊತೆಗೆ ಜಾಬ್ ವರ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆನೂ ಹೇಳಿದ್ದಾರೆ.
ಜಾಬ್ ವರ್ಕ್ ಅದು ಅಂದ್ರೆ ಏನು, ಸ್ವಲ್ಪ ಹೇಳ್ತೀರಾ?
ಇದು ಒಂದು ಸ್ಟೆಪ್ ಅಥವಾ ಒಂದು ನಿರ್ದಿಷ್ಟ ಕೆಲ್ಸವನ್ನ ಬೇರೆ ಕಂಪನಿಗೆ ಅಥವಾ ವ್ಯಕ್ತಿಗೆ ಕೊಟ್ಟು ಮಾಡಿಸೋದು, ಹೊರಗುತ್ತಿಗೆ, ಅಂದ್ರೆ ಔಟ್ಸೋರ್ಸ್ ಮಾಡೋದು. ಉದಾಹರಣೆಗೆ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಇದೆ. ಅವರು ಶರ್ಟ್ಗಳಿಗೆ ಎಂಬ್ರಾಯ್ಡರಿ ಹಾಕೋ ಕೆಲ್ಸವನ್ನ ಬೇರೆಯವರಿಂದ ಮಾಡಿಸ್ಕೊಂಡು ವಾಪಸ್ ತರ್ಸ್ಕೋಬಹುದು. ಈ ರೀತಿ ಹೊರಗೆ ಕಳಿಸಿದ ಮೆಟೀರಿಯಲ್, ಅದಕ್ಕೆ ಆದ ಖರ್ಚು, ಅದು ವಾಪಸ್ ಬಂದ ಲೆಕ್ಕ, ಇದೆಲ್ಲವನ್ನು ಸರಿಯಾಗಿ ಮ್ಯಾನೇಜ್ ಮಾಡೋಕೆ ಇದರಲ್ಲಿ ವ್ಯವಸ್ಥೆ ಇದೆ ಅಂತ ಹೇಳಿದ್ದಾರೆ.
ಓ, ಅದು ಮ್ಯಾನುಫ್ಯಾಕ್ಚರರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗಾದ್ರೆ.
ಹೌದು, ಇದು ಪ್ರೊಡಕ್ಷನ್ ಪ್ರಾಸೆಸ್ನ ಒಂದು ಕಾಂಪ್ಲೆಕ್ಸ್ ಭಾಗವನ್ನ ಸಿಂಪಲ್ ಮಾಡುತ್ತೆ.
ಸರಿ, ಇನ್ನು ವಿತರಕರು ಅಂದ್ರೆ ಡಿಸ್ಟ್ರಿಬ್ಯೂಟರ್ಸ್ ವಿಚಾರಕ್ಕೆ ಬಂದ್ರೆ ಅವ್ರಿಗೆ ಬಹುಶಃ ಪ್ರೈಸಿಂಗ್ ಅಂದ್ರೆ ಬೆಲೆ ನಿಗದಿ ಮಾಡೋದು ಒಂದು ದೊಡ್ಡ ಚಾಲೆಂಜ್ ಇರುತ್ತೆ.
ಹೌದು.
ಮಾಹಿತಿಯಲ್ಲಿ ಹೇಳಿರೋ ಹಾಗೆ ಇಲ್ಲಿ ಐಟಮ್ಗೆ ತಕ್ಕ ಹಾಗೆ, ಡೀಲರ್ಗೆ ತಕ್ಕ ಹಾಗೆ, ಕಸ್ಟಮರ್ಗೆ ತಕ್ಕ ಹಾಗೆ, ಕಂಪನಿಗೆ ತಕ್ಕ ಹಾಗೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರೈಸ್ ಸೆಟ್ ಮಾಡೋ ಆಪ್ಷನ್ಸ್ ಇದೆಯಂತೆ. ಅಂದ್ರೆ ಈ ಡೀಲರ್ಗೆ ಒಂದು ರೇಟ್, ವಾಕಿನ್ ಕಸ್ಟಮರ್ಗೆ ಇನ್ನೊಂದು ರೇಟ್, ಯಾರಾದರೂ ದೊಡ್ಡ ಕಸ್ಟಮರ್ ಇದ್ರೆ ಅವ್ರಿಗೆ ಬೇರೆ, ಹೀಗೆ ಅಡ್ಜಸ್ಟ್ ಮಾಡ್ಕೋಬಹುದು.
ಹೌದು, ಅದು ಕಾಂಪಿಟೇಟಿವ್ ಮಾರ್ಕೆಟ್ನಲ್ಲಿ ಬಹಳ ಮುಖ್ಯ.
ಖಂಡಿತ.
ಪ್ರೈಸಿಂಗ್ ಅಷ್ಟೇ ಮುಖ್ಯವಾದದ್ದು ಡಿಸ್ಟ್ರಿಬ್ಯೂಟರ್ಸ್ ತಮ್ಮ ಡೀಲರ್ಗಳ ಪರ್ಫಾರ್ಮೆನ್ಸ್ ಟ್ರ್ಯಾಕ್ ಮಾಡೋದು. ಈ ಸಾಫ್ಟ್ವೇರ್ನಲ್ಲಿ ಯಾವ ಡೀಲರ್ ಹತ್ರ ಎಷ್ಟು ಸ್ಟಾಕ್ ಇದೆ, ಅವರ ಸೇಲ್ಸ್ ಎಷ್ಟು ನಡೀತಿದೆ, ಅವರಿಂದ ನಮ್ಗೆ ಎಷ್ಟು ದುಡ್ಡು ಬರಬೇಕು, ಅಂದ್ರೆ ಔಟ್ಸ್ಟ್ಯಾಂಡಿಂಗ್ ಎಷ್ಟು, ಈ ತರಹದ ರಿಪೋರ್ಟ್ ಸಿಗತ್ತೆ ಅಂತಾನೂ ಹೇಳಿದ್ದಾರೆ.
ಔಟ್ಸ್ಟ್ಯಾಂಡಿಂಗ್ ರಿಪೋರ್ಟ್ ಅಂದ್ರೆ ಯಾರ್ಯಾರ ಹತ್ರ ಬಾಕಿ ಇದೆ ಅಂತ ಲಿಸ್ಟ್.
ಹೌದು, ಅದು ಕ್ಯಾಶ್ ಫ್ಲೋ ಮ್ಯಾನೇಜ್ ಮಾಡೋಕೆ ತುಂಬಾ ಇಂಪಾರ್ಟೆಂಟ್.
ನಿಜ.
ಜೊತೆಗೆ ಏನಾದ್ರೂ ಸ್ಕೀಮ್ಸ್ ಅಥವಾ ಆಫರ್ಸ್ ಇದ್ರೆ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ಸ್ ಕೂಡ ಇದೆಯಂತೆ.
ಇನ್ನು ಚಿಲ್ಲರೆ ವ್ಯಾಪಾರಿಗಳಿಗೆ ಅಂದ್ರೆ ರಿಟೇಲರ್ಸ್ಗೆ ಬಂದ್ರೆ ಬಾಕಿ ಉಳಿದಿರೋ ಅಮೌಂಟ್ ಮೇಲೆ ಬಡ್ಡಿ ಕ್ಯಾಲ್ಕುಲೇಟ್ ಮಾಡೋ ಫೀಚರ್ ಇದೆ ಅಂತ ಹೇಳಿದ್ದಾರೆ. ಕ್ರೆಡಿಟ್ನಲ್ಲಿ ಸೇಲ್ ಮಾಡೋರಿಗೆ ಯೂಸ್ ಆಗ್ಬೋದು.
ಹೌದು.
ವಿಶೇಷವಾಗಿ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು, ಪೆಸ್ಟಿಸೈಡ್ ಅಂಗಡಿಗಳ ತರಹದ ಸ್ಪೆಸಿಫಿಕ್ ಬಿಸ್ನೆಸ್ಗಳಿಗೆ ಬೇಕಾದ ಕೃಷಿ ಅಧಿಕಾರಿ ವರದಿ ತಯಾರಿಸೋ ವ್ಯವಸ್ಥೆ ಇದೆಯಂತೆ.
ಓ, ಹೌದಾ?
ಹೌದು. ಇದು ನೋಡಿದ್ರೆ ಈ ಸಾಫ್ಟ್ವೇರ್ ಬರೀ ಜನರಲ್ ಅಕೌಂಟಿಂಗ್ಗೆ ನಿಂತಿಲ್ಲ, ಕೆಲವು ನಿರ್ದಿಷ್ಟ ಇಂಡಸ್ಟ್ರಿಗಳ ರೆಗ್ಯುಲೇಟರಿ ಅಗತ್ಯಗಳನ್ನು ಪೂರೈಸೋಕೆ ಟ್ರೈ ಮಾಡ್ತಿದೆ ಅನ್ಸುತ್ತೆ.
ಕರೆಕ್ಟ್. ಆ ಫ್ಲೆಕ್ಸಿಬಿಲಿಟಿ ಬಗ್ಗೆ ಮಾತಾಡಿದ್ವಲ್ಲ, ಅದು ಇನ್ನೊಂದು ಮುಖ್ಯ ಫೀಚರ್ನಲ್ಲೂ ಕಾಣಿಸುತ್ತೆ, ಸ್ಮಾರ್ಟ್ ಇನ್ವೆಂಟ್ರಿ ಕಂಟ್ರೋಲ್. ರಾ ಮೆಟೀರಿಯಲ್ ಇಂದ ಹಿಡಿದು ಫಿನಿಶ್ಡ್ ಗುಡ್ಸ್ ವರೆಗೆ ಸ್ಟಾಕ್ನ ನಿಖರವಾಗಿ ಟ್ರ್ಯಾಕ್ ಮಾಡ್ಬೋದು ಮತ್ತೆ ಯಾವ ಟೈಮ್ನಲ್ಲಿ ಎಷ್ಟು ಸ್ಟಾಕ್ ಇದೆ ಅಂತ ರಿಯಲ್ ಟೈಮ್ ವಿಸಿಬಿಲಿಟಿ ಸಿಗುತ್ತೆ ಅಂತ ಹೇಳಿದ್ದಾರೆ.
ಈ ರಿಯಲ್ ಟೈಮ್ ವಿಸಿಬಿಲಿಟಿ ಇದು ಯಾಕಷ್ಟು ಇಂಪಾರ್ಟೆಂಟ್? ಸುಮ್ಮನೆ ಸ್ಟಾಕ್ ಎಷ್ಟಿದೆ ಅಂತ ಗೊತ್ತಾಗೋಕ?
ಅದಕ್ಕಿಂತ ಹೆಚ್ಚು. ರಿಯಲ್ ಟೈಮ್ ಮಾಹಿತಿ ಇದ್ರೆ ಯಾವ ಐಟಮ್ ಬೇಗ ಖಾಲಿ ಆಗ್ತಿದೆ, ಯಾವುದಕ್ಕೆ ಡಿಮ್ಯಾಂಡ್ ಕಮ್ಮಿ ಇದೆ ಅಂತ ತಕ್ಷಣ ಗೊತ್ತಾಗುತ್ತೆ. ಅದರಿಂದ ಸ್ಟಾಕ್ ಖಾಲಿಯಾಗಿ ಸೇಲ್ಸ್ ಮಿಸ್ ಆಗೋದು, ಅಂದ್ರೆ ಸ್ಟಾಕ್ ಔಟ್ಸ್, ಅಥವಾ ಬೇಕಿರೋದಕ್ಕಿಂತ ಜಾಸ್ತಿ ಸ್ಟಾಕ್ ಇಟ್ಕೊಂಡು ದುಡ್ಡನ್ನ ಬ್ಲಾಕ್ ಮಾಡೋದು, ಓವರ್ ಸ್ಟಾಕಿಂಗ್, ಇದನ್ನೆಲ್ಲ ತಪ್ಪಿಸಬಹುದು.
ಹೌದು ಹೌದು
ಈಗ ಎಫ್ಎಂಸಿಜಿ ಅಥವಾ ಮೆಡಿಸಿನ್ಸ್ ತರಹದ ಬಿಸ್ನೆಸ್ನಲ್ಲಿ ಎಕ್ಸ್ಪೈರಿ ಡೇಟ್ ಟ್ರ್ಯಾಕ್ ಮಾಡಕ್ಕೆ ಇದು ತುಂಬಾ ಅಗತ್ಯ.
ಓ ಹೌದು.
ಮ್ಯಾನುಫ್ಯಾಕ್ಚರರ್ಗೆ ಹೇಳಿದ ಹಾಗೆ ಈಗ ಬಟ್ಟೆ ಅಂಗಡಿಗಳಾದ್ರೆ ಬೇರೆ ಬೇರೆ ಸೈಜ್, ಕಲರ್ ಸ್ಟಾಕ್ ಮ್ಯಾನೇಜ್ ಮಾಡಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಸರಿಯಾದ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ನೇರವಾಗಿ ಪ್ರಾಫಿಟ್ ಮೇಲೆ ಎಫೆಕ್ಟ್ ಮಾಡುತ್ತೆ.
ಅರ್ಥ ಆಯ್ತು. ಸ್ಟಾಕ್ ಮ್ಯಾನೇಜ್ಮೆಂಟ್ನಷ್ಟೇ ಇಂಪಾರ್ಟೆಂಟ್ ಪ್ರೈಸಿಂಗ್ ಮತ್ತು ಡಿಸ್ಕೌಂಟ್ಸ್. ಇದ್ರ ಬಗ್ಗೆನೂ ಹೇಳಿದ್ದಾರೆ ಅಲ್ವಾ?
ಹೌದು.
ಬೇರೆ ಬೇರೆ ಕಸ್ಟಮರ್ಸ್ಗೆ ಬೇರೆ ಬೇರೆ ಸಿಚುವೇಶನ್ಗೆ ತಕ್ಕ ಹಾಗೆ ರೇಟ್ಸ್ ಅಡ್ಜಸ್ಟ್ ಮಾಡೋದು, company wise, group wise, item wise, ಮತ್ತೆ ಬೇರೆ ಬೇರೆ ಡಿಸ್ಕೌಂಟ್ಗಳನ್ನು ಸುಲಭವಾಗಿ ಕೊಡೋದು, ಮ್ಯಾನೇಜ್ ಮಾಡೋದು, ಇದೆಲ್ಲ ಇದೆಯಂತೆ.
ಇದು ಮಾರ್ಕೆಟ್ ಡಿಮಾಂಡ್ಗೆ ತಕ್ಕ ಹಾಗೆ, ಕಾಂಪಿಟೇಷನ್ಗೆ ತಕ್ಕ ಹಾಗೆ ಬಿಸ್ನೆಸ್ಗಳು ರೆಸ್ಪಾಂಡ್ ಮಾಡೋಕೆ ಒಂದು ಟೂಲ್ ಇದ್ದ ಹಾಗೆ.
ಕರೆಕ್ಟ್. ಸರಿ, ಈಗ ಬಹುಶಃ ಅತಿ ಮುಖ್ಯವಾದ ವಿಷಯಕ್ಕೆ ಬರೋಣ ಅನ್ಸುತ್ತೆ, GST ಮತ್ತು ಟ್ಯಾಕ್ಸ್ ಕಂಪ್ಲಯನ್ಸ್.
ಹೌದು, ಇದು ತುಂಬಾ ಕ್ರಿಟಿಕಲ್.
ಭಾರತದಲ್ಲಿ GST ಬಂದ್ಮೇಲೆ ಟ್ಯಾಕ್ಸ್ ರೂಲ್ಸ್ ಫಾಲೋ ಮಾಡೋದು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿದೆ ಮತ್ತೆ ಕಂಪಲ್ಸರಿ ಕೂಡ. ಈ ವಿಷಯದಲ್ಲಿ ಈ ಸಾಫ್ಟ್ವೇರ್ ಏನ್ ಕೊಡುತ್ತೆ?
ಮಾಹಿತಿಯಲ್ಲಿ ಹೇಳಿರೋ ಹಾಗೆ ಇದು ಆಟೋಮ್ಯಾಟಿಕ್ ಆಗಿ GST ಬಿಲ್ಲಿಂಗ್ ಮಾಡುತ್ತಂತೆ. ಅಂದ್ರೆ ಕೆಲವೇ ಸೆಕೆಂಡ್ಗಳಲ್ಲಿ ಕರೆಕ್ಟ್ ಆದ ಟ್ಯಾಕ್ಸ್ ರೇಟ್ ಹಾಕಿ GST ರೂಲ್ಸ್ ಪ್ರಕಾರ ಇನ್ವಾಯ್ಸ್ ರೆಡಿ ಮಾಡಬಹುದು. ಇದರಿಂದ ಟೈಮ್ ಸೇವ್ ಆಗತ್ತೆ ಮತ್ತೆ ತಪ್ಪು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡಿ ಆಗೋ ಸಮಸ್ಯೆಗಳು ತಪ್ಪುತ್ತೆ. ಇನ್ನೊಂದು ಈಗ ತುಂಬಾ ಚಾಲ್ತಿಯಲ್ಲಿರೋದು ಅಂದ್ರೆ ಇ-ಇನ್ವಾಯ್ಸಿಂಗ್ ಮತ್ತೆ ಇ-ವೇ ಬಿಲ್ ಜನರೇಟ್ ಮಾಡೋದು.
ಹಾ ಹೌದು.
ಮೂಲದಲ್ಲಿ ಇದಕ್ಕಾಗಿ KMS NUSE ಅಂತ ಒಂದು ಹೆಸರು ಹೇಳಿದ್ದಾರೆ.
KMS NUSE, ಬಹುಶಃ ಅದು ಈ ಫೀಚರ್ನ ಹೆಸರಿರ್ಬೇಕು. ಇರಬಹುದು. ಈ ಇ-ಇನ್ವಾಯ್ಸಿಂಗ್ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ B2B ಇನ್ವಾಯ್ಸ್ಗಳನ್ನ ಗವರ್ಮೆಂಟ್ ಪೋರ್ಟಲ್ನಲ್ಲಿ ಡಿಜಿಟಲ್ ಆಗಿ ರಿಜಿಸ್ಟರ್ ಮಾಡೋದು. ಹಾಗೆ ಗೂಡ್ಸ್ ಟ್ರಾನ್ಸ್ಪೋರ್ಟ್ಗೆ ಇ-ವೇ ಬಿಲ್ ಬೇಕೇ ಬೇಕು.
ಹೌದು. ಈ ಇ ಇನ್ವಾಯ್ಸ್ ಮತ್ತೆ ಇ-ವೇ ಬಿಲ್ ಅನ್ನ ಸಾಫ್ಟ್ವೇರ್ನಿಂದಲೇ ಡೈರೆಕ್ಟರ್ ಮಾಡಕ್ಕಾದ್ರೆ ಅದು ದೊಡ್ಡ ಅಡ್ವಾಂಟೇಜ್.
ಹೇಗೆ?
ಯಾಕಂದ್ರೆ ಸಪ್ರೇಟ್ ಆಗಿ ಗೌರ್ಮೆಂಟ್ ಪೋರ್ಟಲ್ಗೆ ಹೋಗಿ ಡೀಟೇಲ್ಸ್ ಎಲ್ಲ ತುಂಬೋ ಟೈಮ್, ಎಫರ್ಟ್ ಉಳಿಯುತ್ತೆ. ತಪ್ಪು ಮಾಡೋ ಸಾಧ್ಯತೆನೂ ಕಡಿಮೆ ಆಗುತ್ತೆ. ಏನಾದ್ರೂ ತಪ್ಪಾದ್ರೆ ಅಥವಾ ರೂಲ್ಸ್ ಫಾಲೋ ಮಾಡಿಲ್ಲ ಅಂದ್ರೆ ಪೆನಾಲ್ಟಿಗಳು ಬೀಳ್ತವಲ್ಲ, ಅದು ಜಾಸ್ತಿನೇ ಇರುತ್ತೆ.
ಓ ಹೌದು.
ಹಾಗಾಗಿ ಈ ಫೀಚರ್ ನಿಜಕ್ಕೂ ವ್ಯಾಲ್ಯೂಯಬಲ್.
ಅಷ್ಟೇ ಅಲ್ಲ, ಒಂದೇ ಕ್ಲಿಕ್ನಲ್ಲಿ ಬೇಕಾದ ಎಲ್ಲ GST reports, ಈಗ GSTR 1, GSTR 3B ಮತ್ತೆ ರಿಟರ್ನ್ಸ್ ರೆಡಿ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೂ ಹೇಳಿದ್ದಾರೆ. ಇದರಿಂದ ತಿಂಗಳದ್ದು ಅಥವಾ ಕ್ವಾರ್ಟರ್ಲಿ ಟ್ಯಾಕ್ಸ್ ಫೈಲಿಂಗ್ ಪ್ರಾಸೆಸ್ ಇದೆಯಲ್ಲ, ಅದು ತುಂಬಾ ಸುಲಭ ಆಗೋ ಸಾಧ್ಯತೆ ಇದೆ.
ಟ್ಯಾಕ್ಸ್ ವಿಷಯದಲ್ಲಿ ಇನ್ನೊಂದು ಡೈಮೆನ್ಷನ್ ಅಂದ್ರೆ ಈ ಸಾಫ್ಟ್ವೇರ್ ಬರೀ ಇಂಡಿಯಾಗೆ ಮಾತ್ರ ಅಲ್ಲ ಅನ್ನೋದು.
ಹೌದಾ?
ಹೌದು, ಅವರು ಟ್ಯಾಕ್ಸ್ ಕಸ್ಟಮೈಸೇಷನ್ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ದಕ್ಷಿಣ ಏಷ್ಯಾದ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ತರ ಟ್ಯಾಕ್ಸ್ ಸಿಸ್ಟಮ್ ಇದೆ. ಈಗ ನಮ್ಮಲ್ಲಿ GST ಇದ್ರೆ ಬೇರೆ ಕಡೆ VAT, income tax, withholding tax, federal excise duty, corporate income tax ಹೀಗೆ ಬೇರೆ ಬೇರೆ ಇರುತ್ತೆ.
ಹೌದು ಹೌದು. ಹಾಗಾದ್ರೆ ಈ KMS BUSY ಈ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತಾ? ಅದು ಹೇಗೆ ಸಾಧ್ಯ?
ಅವ್ರು ಹೇಳೋ ಪ್ರಕಾರ ಹೌದು. ಈ ಸಾಫ್ಟ್ವೇರ್ ಅನ್ನ ಪ್ರತಿ ದೇಶದ ಸ್ಪೆಸಿಫಿಕ್ ಟ್ಯಾಕ್ಸ್ ರೂಲ್ಸ್ಗೆ ತಕ್ಕ ಹಾಗೆ ಕಸ್ಟಮೈಸ್ ಮಾಡಿದ್ದಾರಂತೆ ಅಥವಾ ಮಾಡಬಹುದಂತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಬಹುಶಃ ಸಾಫ್ಟ್ವೇರ್ನಲ್ಲೇ ಆಯಾ ದೇಶಕ್ಕೆ ಬೇಕಾದ ಟ್ಯಾಕ್ಸ್ ರೂಲ್ಸ್, ರೇಟ್ಸ್ ಮತ್ತೆ ರಿಪೋರ್ಟ್ ಫಾರ್ಮ್ಯಾಟ್ಗಳನ್ನ ಸೆಟ್ ಮಾಡೋಕೆ, ಕಾನ್ಫಿಗರ್ ಮಾಡೋಕೆ ಆಪ್ಷನ್ ಇರ್ಬೋದು. ಅವರು ಸೇವೆ ಕೊಡೋ ಏರಿಯಾಸ್ ನೋಡಿದ್ರೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ, ಭೂತಾನ್, ಭಾರತ, ಮಾಲ್ಡೀವ್ಸ್, ನೇಪಾಳ, ಪಾಕಿಸ್ತಾನ, ಶ್ರೀಲಂಕಾ, ಈ ಎಲ್ಲಾ ದೇಶಗಳ ಟ್ಯಾಕ್ಸ್ ಸಿಸ್ಟಮ್ಸ್ ಬೇರೆ ಬೇರೆ. ಇಷ್ಟು ದೇಶಗಳಿಗೆ ಸಪೋರ್ಟ್ ಕೊಡೋದಂದ್ರೆ ಟೆಕ್ನಿಕಲಿ ಚಾಲೆಂಜಿಂಗ್ ಇರುತ್ತೆ. ಆದ್ರೆ ಇದು ಅವರ ಆಂಬಿಷನ್ ತೋರಿಸುತ್ತೆ.
ನಿಜಕ್ಕೂ ಟ್ಯಾಕ್ಸ್ ಅಷ್ಟೇ ಮುಖ್ಯವಾದದ್ದು ರಿಪೋರ್ಟ್ಸ್. ಬಿಸ್ನೆಸ್ ಹೆಲ್ತ್ ಹೇಗಿದೆ ಅಂತ ನೋಡಕ್ಕೆ, ಮುಂದೆ ಏನು ಡಿಸಿಷನ್ ತಗೋಬೇಕು ಅಂತ ಯೋಚಿಸೋಕೆ ರಿಪೋರ್ಟ್ಸ್ ಬೇಕೇ ಬೇಕು. ಅವರು ಪವರ್ಫುಲ್ IT reports ಅಂತ ಹೇಳಿದ್ದಾರೆ.
Powerful IT reports.
ಹೌದು. ಇದು ಬರೀ ನಾರ್ಮಲ್ ಸೇಲ್ಸ್ ಪರ್ಚೇಸ್ ರಿಪೋರ್ಟ್ ಅಷ್ಟೇ ಅಲ್ಲದೆ ಸ್ವಲ್ಪ ಡೀಪ್ ಅನಾಲಿಸಿಸ್ ಕೊಡೋ ರಿಪೋರ್ಟ್ಸ್ ಇರ್ಬೋದು. ಬಹುಶಃ ಕಸ್ಟಮೈಸ್ ಮಾಡ್ಬೋದಾದ ರಿಪೋರ್ಟ್ಸ್ ಅಥವಾ profitability analysis, slow moving stock ಯಾವುದು ಅಂತ ಕಂಡುಹಿಡಿಯೋದು, ಈ ಥರ ಅಡ್ವಾನ್ಸ್ಡ್ ರಿಪೋರ್ಟ್ಸ್ ಇರ್ಬೋದು. ಇಂಥ ಇನ್ಸೈಟ್ಸ್ ಇದ್ರೆ ಬಿಸ್ನೆಸ್ನ ಡಿರೆಕ್ಷನ್ ಡಿಸೈಡ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ.
ಸರಿ, ಇದೆಲ್ಲ ಸಾಫ್ಟ್ವೇರ್ನ ಕೇಪಬಿಲಿಟೀಸ್ ಆಯಿತು. ಆದ್ರೆ ನಾವು ನೋಡಿದ ಮಾಹಿತಿಯಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಏನು?
ಅವರು ಬರೀ ಸಾಫ್ಟ್ವೇರ್ ಕೊಟ್ಟು ಸುಮ್ನಾಗಲ್ಲ, ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ರೆ ಕಸ್ಟಮರ್ಸ್ಗೆ GST ರಿಟರ್ನ್ಸ್ ಮತ್ತೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡೋ ಸರ್ವಿಸ್ ಕೂಡ ಕೊಡ್ತಾರಂತೆ.
ಓ, ಹೌದಾ?
ಹೌದು. ಇದಕ್ಕಾಗಿ ಅವರು ಚಾರ್ಟರ್ಡ್ ಅಕೌಂಟೆಂಟ್ಸ್, CS ಮತ್ತೆ ಒಂದು ಲಾ ಫರ್ಮ್ ಜೊತೆ ಟೈಅಪ್ ಕೂಡ ಮಾಡ್ಕೊಂಡಿದಾರಂತೆ. ಆ ಸರ್ವಿಸ್ಗೆ www.mygstservice.com ಅಂತ ಒಂದು ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ.
ಅಂದ್ರೆ ಸಾಫ್ಟ್ವೇರ್ ಪ್ಲಸ್ ಪ್ರೊಫೆಷನಲ್ ಸರ್ವಿಸ್. ಇದರ ಇಂಪಾರ್ಟೆನ್ಸ್ ಏನು? ಸಾಫ್ಟ್ವೇರ್ ಇದ್ರೆ ಸಾಕಲ್ವಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಎಷ್ಟೇ ಒಳ್ಳೆಯ ಸಾಫ್ಟ್ವೇರ್ ಇದ್ರೂ ಟ್ಯಾಕ್ಸ್ ಕಾನೂನುಗಳಿದೆಯಲ್ಲ, ಅವು ಕಾಂಪ್ಲೆಕ್ಸ್ ಇರ್ಬೋದು ಮತ್ತೆ ಆಗಾಗ ಬದಲಾಗ್ತಾನೆ ಇರ್ಬೋದು.
ನಿಜ.
ಕೆಲವೊಮ್ಮೆ ಸ್ಪೆಷಲ್ ಕೇಸಸ್ ಇರ್ಬೋದು ಅಥವಾ ಏನೋ ಕನ್ಫ್ಯೂಷನ್ ಇರ್ಬೋದು. ಅಂತ ಟೈಮಲ್ಲಿ ಪ್ರೊಫೆಷನಲ್ ಅಡ್ವೈಸ್, ಅಂದ್ರೆ CA ತರಹದವರ ಗೈಡೆನ್ಸ್ ಬೇಕಾಗುತ್ತೆ. ಸೊ ಈ ಟೈಅಪ್ ಇದೆಯಲ್ಲ, ಇದು ಸಾಫ್ಟ್ವೇರ್ನ ಲಿಮಿಟೇಷನ್ಸ್ ಗುರುತಿಸಿ ಎಂಡ್ ಟು ಎಂಡ್ ಕಂಪ್ಲಯನ್ಸ್ಗೆ ಬೇಕಾದ ಹ್ಯೂಮನ್ ಎಕ್ಸ್ಪರ್ಟೈಸ್ನ ಸಪೋರ್ಟ್ ಕೊಡೋ ಒಂದು ಪ್ರಯತ್ನ ಇರ್ಬೋದು.
ಓಕೆ, ಇದು ಕಸ್ಟಮರ್ಸ್ಗೆ ಒಂದು ಎಕ್ಸ್ಟ್ರಾ ಗ್ಯಾರಂಟಿ ತರ.
ಹೌದು, ಇರ್ಬೋದು. ಆದ್ರೆ ಇದೇ ಟೈಮಲ್ಲಿ ಅವರು ಕೊಟ್ಟಿರೋ ಒಂದು ವಾರ್ನಿಂಗ್ ನಾವು ಮರಿಬಾರ್ದು.
ಏನು?
ಯಾವುದೇ ಸರ್ವಿಸ್ ಅಥವಾ ಪ್ರಾಡಕ್ಟ್, ಅದರಲ್ಲೂ ಲಾಂಗ್ ಟರ್ಮ್ ಬಳಸೋ ಸಾಫ್ಟ್ವೇರ್ ತಗೊಳ್ಳೋ ಮೊದಲು ಅದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ತುಂಬಾ ಕೇರ್ಫುಲ್ ಆಗಿ ಓದಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ.
ಹೌದು, ಅದು ಬಹಳ ಮುಖ್ಯ. ಮುಂದೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು.
ಕರೆಕ್ಟ್.
ಸರಿ, ಕೊನೆಯದಾಗಿ ಯಾರಿಗಾದ್ರೂ ಇದರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಥವಾ ಟ್ರೈ ಮಾಡಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಫೋನ್ ನಂಬರ್ಸ್ +91 8062178695 ಮತ್ತೆ +91 911 8333331. Email info@kittysms.com. ಇವರ ರಿಜಿಸ್ಟರ್ಡ್ ಆಫೀಸ್ ಹೈದರಾಬಾದ್ನಲ್ಲಿದೆ. ಅಷ್ಟೇ ಅಲ್ಲ, ತಗೊಳ್ಳೋ ಮುಂಚೆ ಇದನ್ನ ಟೆಸ್ಟ್ ಮಾಡಕ್ಕೆ ಫ್ರೀ ಡೆಮೋ ಕೇಳೋ ಆಪ್ಷನ್ ಕೂಡ ಇದೆ ಅಂತೆ.
ಹೌದು, ಡೆಮೋ ನೋಡೋದು ಯಾವಾಗ್ಲೂ ಒಳ್ಳೇದು.
ಹೌದು, ಯಾವುದೇ ಸಾಫ್ಟ್ವೇರ್ ತಗೊಳ್ಳೋ ಮೊದಲು ಡೆಮೋ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ.
ಖಂಡಿತ. ಹಾಗಾದ್ರೆ ನಮ್ಮ ಇವತ್ತಿನ ಈ ಚರ್ಚೆಯನ್ನ ಸಾರಾಂಶ ಮಾಡೋದಾದ್ರೆ, KMS BUSY ಅನ್ನೋದು ದಕ್ಷಿಣ ಏಷ್ಯಾದ, ಅದರಲ್ಲೂ ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ಗಳಿಗಾಗಿ ಮಾಡಿರೋ ಒಂದು ಕಾಂಪ್ರಿಹೆನ್ಸಿವ್, ಅಂದ್ರೆ ಸಮಗ್ರ, ಮತ್ತೆ ಕಸ್ಟಮೈಸ್ ಮಾಡಬಹುದಾದ ಅಕೌಂಟಿಂಗ್ ಮತ್ತೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ತರ ಕಾಣಿಸ್ತಿದೆ. ಇದರ ಮುಖ್ಯವಾದ ಸ್ಟ್ರೆಂತ್ಸ್ ಅಂದ್ರೆ inventory management, complex pricing handle ಮಾಡೋದು ಮತ್ತೆ ಮಲ್ಟಿ ಕಂಟ್ರಿ ಟ್ಯಾಕ್ಸ್ ಕಂಪ್ಲಯನ್ಸ್ ಕಡೆ ಗಮನ ಇರೋ ಹಾಗೆ ಕಾಣುತ್ತೆ. ಅದರಲ್ಲೂ GST, ಇ-ಇನ್ವಾಯ್ಸಿಂಗ್ನಂತಹ ಡಿಜಿಟಲ್ ಅಗತ್ಯತೆಗಳ ಕಡೆಗೆ ಹೆಚ್ಚು ಫೋಕಸ್ ಇದೆ ಅನ್ಸುತ್ತೆ.
ಓಕೆ, ಈ ಮಾಹಿತಿ ನಮ್ಮ ಕೇಳುಗರಿಗೆ ಹೇಗೆ ಯೂಸ್ ಆಗಬಹುದು ಅಂದ್ರೆ, ಬಿಸ್ನೆಸ್ ಮಾಡ್ತಿರೋರ್ಗೆ ಅಥವಾ ಶುರು ಮಾಡಬೇಕು ಅಂತ ಇರೋರ್ಗೆ, ಇಂಥ ಸಾಫ್ಟ್ವೇರ್ಗಳು ಹೇಗೆ ತಮ್ಮ ದಿನನಿತ್ಯದ ಕಾಂಪ್ಲೆಕ್ಸ್ ಕೆಲಸಗಳನ್ನ ಸಿಂಪಲ್ ಮಾಡಬಹುದು ಅಂತ ಇದು ತೋರಿಸುತ್ತೆ. ಅದರಲ್ಲೂ ನಮ್ಮ ದೇಶದ ತರಹ tax rules, digital compliance requirements ಬೇಗ ಬೇಗ ಬದಲಾಗ್ತಿರುವಾಗ ಸರಿಯಾದ ಟೂಲ್ಸ್ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದು ಬರೀ ರೂಲ್ಸ್ ಫಾಲೋ ಮಾಡೋಕಷ್ಟೇ ಅಲ್ಲ, ಈ ಅಡ್ಮಿನ್ ಕೆಲಸಗಳ ಭಾರ ಕಡಿಮೆ ಮಾಡಿ ಬಿಸ್ನೆಸ್ ಗ್ರೋತ್ ತರಹದ ಮುಖ್ಯ ವಿಷಯಗಳ ಮೇಲೆ ಫೋಕಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಖಂಡಿತ. ಸರಿ, ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಮಾಡೋ ತರಹದ ಪ್ರಶ್ನೆ ಕೇಳೋಣವೇ?
ಕೇಳಿ.
ಈಗ ನೋಡಿ, ಟ್ಯಾಕ್ಸ್ ಮತ್ತು ಬಿಸ್ನೆಸ್ ರೂಲ್ಸ್ ಫಾಲೋ ಮಾಡೋದು, ಇ-ಇನ್ವಾಯ್ಸಿಂಗ್, ಆನ್ಲೈನ್ ಫೈಲಿಂಗ್ ಹೀಗೆ ದಿನೇ ದಿನೇ ಡಿಜಿಟಲ್ ಆಗ್ತಿದೆ. ಇದನ್ನ ಗಮನದಲ್ಲಿಟ್ಕೊಂಡ್ರೆ ಮುಂದೆ ನಮ್ಮ ದಕ್ಷಿಣ ಏಷ್ಯಾ ಮಾರ್ಕೆಟ್ನಲ್ಲಿ ಬರಬಹುದಾದ ಹೊಸ ರೆಗ್ಯುಲೇಟರಿ ಚೇಂಜಸ್ ಅಥವಾ ಬಿಸ್ನೆಸ್ಗಳ ಹೊಸ ಅಗತ್ಯಗಳನ್ನ ನಿರೀಕ್ಷಿಸಿ ಈ KMS BUSY ಅಂತಹ ಸಾಫ್ಟ್ವೇರ್ಗಳು ಮುಂದೆ ಹೇಗೆ ಇವಾಲ್ವ್ ಆಗಬೇಕಾಗಬಹುದು?
ಹೇಗೆ?
ಅವು ಬರೀ ಈಗಿನ ರೂಲ್ಸ್ ಫಾಲೋ ಮಾಡೋಕ್ ಹೆಲ್ಪ್ ಮಾಡೋದಷ್ಟೇ ಅಲ್ಲದೆ, ಮುಂದೆ ಏನಾಗ್ಬಹುದು ಅಂತ ಊಹಿಸಿ ಬಿಸ್ನೆಸ್ಗಳಿಗೆ ಗೈಡ್ ಮಾಡುವಷ್ಟು ಸ್ಮಾರ್ಟ್ ಆಗ್ಬಹುದಾ?
Interesting point.
ಅಥವಾ ಇನ್ನೊಂದು ಆಂಗಲಿಂದ ನೋಡೋದಾದ್ರೆ, ಟೆಕ್ನಾಲಜಿ ಎಷ್ಟೇ ಮುಂದುವರೆದ್ರೂ ನಿಜವಾದ ಪೂರ್ತಿ ತಪ್ಪಿಲ್ಲದ ಕಂಪ್ಲಯನ್ಸ್ನ ಗ್ಯಾರಂಟಿ ಮಾಡೋಕೆ ಬರೀ ಸಾಫ್ಟ್ವೇರ್ ಕೇಪಬಿಲಿಟಿ ಸಾಕಾಗುತ್ತಾ? ಆ ಮಾಹಿತಿಯಲ್ಲಿ ಹೇಳಿದ್ರಲ್ಲ, ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು ಕಾನೂನು ಕಂಪನಿಯೊಂದಿಗಿನ ಸಹಭಾಗಿತ್ವ, ಆ ತರಹ ಹ್ಯೂಮನ್ ಎಕ್ಸ್ಪರ್ಟೈಸ್ನ ಸಪೋರ್ಟ್ನ ಅಗತ್ಯ ಯಾವಾಗ್ಲೂ ಇದ್ದೇ ಇರುತ್ತಾ?
ಬಹುಶಃ ಇರುತ್ತೆ.
ಅಂದ್ರೆ ಭವಿಷ್ಯದ ಬೆಸ್ಟ್ ಸೊಲ್ಯೂಷನ್ ಅಂದ್ರೆ ಬರೀ ಅಡ್ವಾನ್ಸ್ಡ್ ಸಾಫ್ಟ್ವೇರ್ ಮಾತ್ರನಾ, ಅಥವಾ ಟೆಕ್ನಾಲಜಿ ಮತ್ತೆ ಸುಲಭವಾಗಿ ಸಿಗೋ ಹ್ಯೂಮನ್ ಎಕ್ಸ್ಪರ್ಟೈಸ್ನ ಒಂದು ಪರ್ಫೆಕ್ಟ್ ಮಿಕ್ಸ್ ಆಗಿರುತ್ತಾ? ಇದು ಮುಂದಿನ ದಿನಗಳಲ್ಲಿ ಬಿಸ್ನೆಸ್ಗಳು ಮತ್ತೆ ಸಾಫ್ಟ್ವೇರ್ ಕಂಪನಿಗಳು ಯೋಚನೆ ಮಾಡಬೇಕಾದ ಒಂದು ಮುಖ್ಯವಾದ ವಿಷಯ ಅನ್ಸುತ್ತೆ.
Thank you for watching this video. If you like this, please follow, like, share, and subscribe.